Tulunadu ದೈವಗಳ ನೆಲೆವೀಡು. ಇಲ್ಲಿ ದೇವರಿಗಿಂತ ದೈವಗಳೇ ಪ್ರಧಾನ. ಇಲ್ಲಿನ ದೈವಗಳ ಕಾರ್ಣಿಕ ಅಪಾರ. ಬೇಡಿದ್ದನ್ನ ಕ್ಷಣ ಮಾತ್ರದಲ್ಲಿ ಈಡೇರಿಸುವ ಶಕ್ತಿ ದೈವಗಳಿಗೆ ಇದೆ ಅನ್ನೋದು ಭಕ್ತರ ನಂಬಿಕೆ. ಹೀಗಾಗಿಯೇ ಸಾಮಾನ್ಯ ಜನ ಮಾತ್ರವಲ್ಲದೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಉದ್ಯಮಿಗಳು ಕೂಡ ದೈವಗಳನ್ನು ನಂಬ್ತಾರೆ. ಕಷ್ಟ ಬಂದಾಗ ಅಯ್ಯೋ ದೈವವೇ ಕಾಪಾಡು ಅಂತ ದೈವದ ಮೊರೆ ಹೋಗ್ತಾರೆ. ಇದೀಗ ಕಾಲಿವುಡ್ನ ಖ್ಯಾತ ನಟ ವಿಶಾಲ್ ಕೂಡ ದೈವದ ಮೊರೆ ಹೋಗಿದ್ದಾರೆ. ನಿಮಗೆ ಒಂದಷ್ಟು ದಿನಗಳ ಹಿಂದಿನ ಘಟನೆಯೊಂದು ನೆನಪಿರಬಹುದು. ತಮಿಳಿನ ಮದಗಜ ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ಅನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಈವೆಂಟ್ನಲ್ಲಿ ಸಿನಿಮಾದ ಹೀರೋ ಆದಂತಹ ವಿಶಾಲ್ ಅವರು ಭಾಗಿಯಾಗಿದ್ರು. ಅವತ್ತು ವಿಶಾಲ್ ಅವರನ್ನ ಕಂಡ ಅವರ ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ರು. ನಡೆಯೋದಕ್ಕೆ, ಮಾತನಾಡೋದಕ್ಕೆ, ಯಾವುದಕ್ಕೂ ಕೂಡ ಅಸಾಧ್ಯ ಅನ್ನೋ ಸ್ಥಿತಿಯಲ್ಲಿದ್ರು ವಿಶಾಲ್. ಮೈಕ್ ಹಿಡಿದುಕೊಂಡು ಮಾತಾಡ್ತಾ ಇದ್ದಂತೆ ಅವರ ಕೈ ನಡುಗೋದಕ್ಕೆ ಶುರುವಾಯಿತು. ಅಯ್ಯೋ, ಏನಾಯ್ತು ವಿಶಾಲ್ ಅವರಿಗೆ ಅಂತ ಅವರ ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ರು. ಆಕ್ಷನ್ ಸಿನಿಮಾಗಳಿಂದಲೇ ಗಮನ ಸೆಳೆದಿದ್ದಂಥ ವಿಶಾಲ್ ಅವತ್ತು ನಡೆದಾಡೋದಕ್ಕೂ ಕೂಡ ಕಷ್ಟಪಡ್ತಾ ಇದ್ರು. ಮೈಕ್ ಹಿಡ್ಕೊಂಡಿದ್ದಾಗ ಅವರ ಕೈಗಳು ನಡುಗ್ತಾ ಇದ್ವು, ಮಾತುಗಳು ತೊದಲ್ತಾ ಇದ್ವು. ಪದೇ ಪದೇ ಬರ್ತಾ ಇದ್ದಂಥ ಕಣ್ಣೀರನ್ನ ಒರೆಸ್ಕೊಳ್ತಾ ಇದ್ರು ವಿಶಾಲ್. ಇನ್ನೊಬ್ಬರ ಸಹಾಯವಿಲ್ಲದೆ ಅವರಿಗೆ ಅಲ್ಲಿಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿದ್ರು. ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಬೇಜಾರುಗೊಂಡಿದ್ರು, ಏನಾಯ್ತು ವಿಶಾಲ್ ಅವರಿಗೆ ಅಂತ. ಆ ಬಳಿಕ 47 ವರ್ಷದ ವಿಶಾಲ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ಸದ್ದು ಮಾಡಿದ್ವು. ಮದಗಜ ರಾಜ ಸಿನಿಮಾದ ಈವೆಂಟ್ನಲ್ಲಿ ಅವರಿಗೆ ಯಾಕೆ ಹಾಗಾಯ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ಸದ್ದು ಮಾಡಿದ್ವು. ಆ ಈವೆಂಟ್ನ ಸಂದರ್ಭದಲ್ಲಿ ಅವರು ವೈರಲ್ ಫೀವರ್ನಿಂದ ಬಳಲ್ತಾ ಇದ್ರು. ಹಾಗಾಗಿ ಅವರಿಗೆ ಆ ರೀತಿ ಅನಾರೋಗ್ಯ ಸಮಸ್ಯೆ ಉಂಟಾಯಿತು. ಹೀಗೆ ವಿಚಾರಗಳು ಹರಿದಾಡಿದ್ವು. ಆದ್ರೆ ಬಹುತೇಕರು ಅದನ್ನ ಒಪ್ಕೊಳ್ಳೋದಕ್ಕೆ ಸಿದ್ಧ ಇರಲಿಲ್ಲ. ವಿಶಾಲ್ ಅವರಿಗೆ ಬೇರೇನೋ ಸಮಸ್ಯೆ ಇದೆ, ಈ ಕಾರಣಕ್ಕೆ ಅವರು ಈ ರೀತಿ ಆಗಿದ್ದಾರೆ, ಕೇವಲ ಜ್ವರ ಇದ್ರೆ ಅವರು ಹೀಗಾಗ್ತಾ ಇರ್ಲಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದ್ವು. ಅದರ ಬೆನ್ನಲ್ಲೇ ಕೊಂಚ ವಿಶಾಲ್ ಅವರು ಚೇತರಿಸಿಕೊಂಡಿದ್ದಾರೆ, ಇವಾಗ ಸಾಮಾನ್ಯವಾಗ್ತಾ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಇದೀಗ ತುಳುನಾಡಿನ ದೈವದ ಮೊರೆ ಹೋಗಿದ್ದಾರೆ. ನಟ ವಿಶಾಲ್ ಅವರು ತುಳುನಾಡಿಗೆ ಆಗಮಿಸಿದ್ದಾರೆ. ತಮ್ಮ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ದೈವದ ಮೊರೆ ಹೋಗಿದ್ದಾರೆ. ಸದ್ಯಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ತಮಿಳಿನ ಸೂಪರ್ ಸ್ಟಾರ್ ಅಂತ ಗುರುತಿಸಿಕೊಂಡಿರುವಂತಹ ವಿಶಾಲ್ ಅವರು ತಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇದೀಗ ದೈವದ ಬಳಿ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಅವರ ಆರೋಗ್ಯ ಯಾವ ರೀತಿ ಹದಗೆಟ್ಟಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅವರ ಆ ಪರಿಸ್ಥಿತಿಯಿಂದ ಹೊರಗಡೆ ಬಂದಿದ್ದಾರೆ ನಿಜ, ಆದ್ರೆ ಒಂದಷ್ಟು ಅನಾರೋಗ್ಯ ಸಮಸ್ಯೆ ಇನ್ನೂ ಕೂಡ ಇದೆ ಅನ್ನೋ ಮಾಹಿತಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮಂಗಳೂರು ಹೊರವಲಯದ ಮುಲ್ಕಿ ಸಮೀಪದ ಪಕ್ಷಿಕೆರೆಯ ಹರಿಪಾದೆಯ ಧರ್ಮದೈವ ಜಾರಂದಯ್ಯ ದೇವಸ್ಥಾನದಲ್ಲಿ ವಾರ್ಷಿಕ ನೇಮೋತ್ಸವದಲ್ಲಿ ವಿಶಾಲ್ ಭಾಗಿಯಾಗಿದ್ರು. ವೈಯಕ್ತಿಕ ಹಾಗೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ವಿಶಾಲ್ ಅವರು ಜಾರಂದಾಯ ದೈವದ ಬಳಿ ತಮ್ಮನ್ನ ಈ ಸಮಸ್ಯೆಯಿಂದ ಪಾರು ಮಾಡುವಂತೆ ತಲೆಬಾಗಿ ಬೇಡ್ಕೊಂಡಿದ್ದಾರೆ. ನನ್ನ ಸಮಸ್ಯೆ ಬಗೆಹರಿದ್ರೆ ಮುಂದಿನ ವರ್ಷ ನೇಮೋತ್ಸವದ ವೇಳೆ ಕ್ಷೇತ್ರದಲ್ಲಿ ತುಲಾಭಾರ ಸೇವೆ ನೀಡ್ತೀನಿ ಅಂತ ಅವರು ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಇದಕ್ಕೆ ದೈವ ಕೈಸನ್ನೆ ಮೂಲಕ ಉತ್ತರಿಸಿದೆ. ಜಾರಂದಾಯ ದೈವ ಕಣ್ಣೀರು ಹಾಕಬೇಡ, ಬಹಳ ಸಮಸ್ಯೆಯಲ್ಲಿದ್ದೀಯಾ, ಭಯ ಪಡಬೇಡ ಅಂತ ಅವರಿಗೆ ಸಾಂತ್ವನವನ್ನ ಹೇಳಿದೆ, ಅಭಯವನ್ನ ಕೊಟ್ಟಿದೆ. ನನ್ನ ಮೊಗವೇರುವ ವೇಳೆ ನಿನಗೆ ನುಡಿ ನೀಡುತ್ತೇನೆ, ನಿಲ್ಲು ಅಂತ ಸೂಚನೆಯನ್ನ ನೀಡಿತ್ತು. ಆದ್ರೆ ಅದಾಗಲೇ ಸರಿಸುಮಾರು 3 ಗಂಟೆಗಳ ಕಾಲ ದೈವ ಕೋಲದಲ್ಲಿ ಭಾಗಿಯಾಗಿದ್ದ ವಿಶಾಲ್ ಸಮಯದ ಅಭಾವದಿಂದಲೇ ನಿಲ್ಲಲಾರದೆ ದೇವಸ್ಥಾನದ ಒಳಗೆ ದೈವದ ಮೊಗಕ್ಕೆ ಮಲ್ಲಿಗೆ ಹೂವನ್ನ ಸಮರ್ಪಿಸಿ ಪ್ರಸಾದ ಸ್ವೀಕರಿಸಿ ತೆರಳಿದ್ದಾರೆ. ಒಟ್ಟಾರೆ ತೀವ್ರ ಆರೋಗ್ಯ ಸಮಸ್ಯೆಯಿಂದ ಬಳಲಿ ಇದೀಗ ಚಿಕಿತ್ಸೆ ಪಡಿತಾ ಇರುವಂತಹ ವಿಶಾಲ್ ತುಳುನಾಡಿನ ದೈವದ ಕೋಲದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ, ಅಚ್ಚರಿಯನ್ನ ಮೂಡಿಸಿದ್ದಾರೆ. ನನಗೆ ಈ ಹಿಂದೆಯೇ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇತ್ತು, ದೈವಾರಾಧನೆಯ ಬಗ್ಗೆ ಕೇಳಿದ್ದೆ, ದೈವಾರಾಧನೆಯನ್ನ ವಿಡಿಯೋಗಳ ಮೂಲಕ ನೋಡಿದ್ದೆ ಅನ್ನೋ ವಿಚಾರವನ್ನ ಅವರು ಹೇಳಿದ್ದಾರೆ. ಹಾಗೆಯೇ ಚೇತರಿಸಿಕೊಂಡ ಬಳಿಕ ಮತ್ತೆ ಮುಂದಿನ ವರ್ಷ ಬರ್ತೀನಿ ಅನ್ನೋ ವಿಚಾರವನ್ನ ಕೂಡ ವಿಶಾಲ್ ಅವರು ಹೇಳಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ವಿಶಾಲ್ ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಆಪ್ತ ಮಿತ್ರ. ಅವರು ಸಾವನ್ನಪ್ಪಿದ ಸಂದರ್ಭದಲ್ಲಿ ಯಾವ ರೀತಿ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬದ ಜೊತೆ ವಿಶಾಲ್ ಅವರು ನಿಂತಿದ್ರು ಅನ್ನೋದು ನೀವು ನೋಡಿರ್ತೀರ. ಇದೀಗ ಅವರೇ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ದೈವದ ಮೊರೆ ಹೋಗಿದ್ದಾರೆ ಈ ಒಂದು ಸಂಕಷ್ಟದಿಂದ ಪಾರು ಮಾಡುವಂತೆ. ಮುಂದಿನ ದಿನಗಳಲ್ಲಿ ಅವರ ಅನಾರೋಗ್ಯ ಸಮಸ್ಯೆ ಬಗೆಹರಿಯತ್ತಾ, ಮುಂದಿನ ವರ್ಷ ಅವರು ಮತ್ತೆ ತುಳುನಾಡಿಗೆ ಬರ್ತಾರಾ ಅನ್ನೋದು ಅವರ ಅಭಿಮಾನಿಗಳ ಕಾತರ. ಕೆಲವೇ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವಿಶಾಲ್ ಅವರೇ ಅಪ್ಡೇಟ್ಸ್ ಅನ್ನ ಕೊಡುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಎಲ್ಲರೂ ಕೂಡ ವಿಶಾಲ್ ಅವರು ಶೀಘ್ರವಾಗಿ ಗುಣಮುಖರಾಗ್ಲಿ ಅಂತ ಹಾರೈಸ್ತಿದ್ದಾರೆ.